ನಿಮಗೆ ನೆನಪಿರಬಹುದು, ಅಕ್ಟೋಬರ್ 30, 2023 ರಾತ್ರಿ 11:45 ಬಹಳಷ್ಟು ಪ್ರಮುಖ ಪ್ರತಿಪಕ್ಷ ನಾಯಕರು ಮತ್ತು ಕೆಲವು ಪತ್ರಕರ್ತರಿಗೆ ಆಪಲ್ನಿಂದ ಒಂದು ಸಂದೇಶ ಬರುತ್ತೆ. ಸರ್ಕಾರಿ ಪ್ರಾಯೋಜಿತ ಹ್ಯಾಕರ್ಗಳು ನಿಮ್ಮ ಐಫೋನ್ ಅನ್ನ ಹ್ಯಾಕ್ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ ಅನ್ನುವಂಥ ಎಚ್ಚರಿಕೆ ಸಂದೇಶ ಅದಾಗಿತ್ತು. ಆ ವ್ಯಕ್ತಿಗಳನ್ನ ಅವ್ರು ಯಾರು ಅಥವಾ ಅವ್ರು ಏನ್ ಮಾಡ್ತಾರೆ ಎಂಬ ಕಾರಣದಿಂದ ವ್ಯಕ್ತಿಗತವಾಗಿ ಗುರಿ ಮಾಡಲಾಗ್ತಾ ಇದೆ ಅಂತ ಆ ನೋಟಿಫಿಕೇಶನ್ ಹೇಳಿತ್ತು. ಅವತ್ತು ಅಂತಹ ಸಂದೇಶ ಸ್ವೀಕರಿಸಿದವರಲ್ಲಿ ದೇಶದ ಪ್ರತಿಷ್ಠಿತ ಪತ್ರಕರ್ತರಲ್ಲೊಬ್ಬರಾದ the wire ಸುದ್ದಿ ಜಾಲತಾಣದ ಸ್ಥಾಪಕ ಸಂಪಾದಕ ಸಿದ್ಧಾರ್ಥ್ ವರದರಾಜನ್ ಕೂಡ ಇದ್ರು. ಪೆಗಾಸಸ್ ಸ್ಪೈವೇರ್ನ ಇತ್ತೀಚಿನ ದಾಳಿಗೂ ಸಿದ್ಧಾರ್ಥ್ ವರದರಾಜನ್ ಒಳಗಾಗಿದ್ರು ಅನ್ನೋದು ಈಗ ಗೊತ್ತಾಗಿದೆ. ಪೆಗಾಸಸ್ ಬಳಸಿ ಮತ್ತೊಮ್ಮೆ ಗುರಿಯಾಗಿಸಿದ ಪತ್ರಕರ್ತರಲ್ಲಿ ಸಿದ್ಧಾರ್ಥ್ ವರದರಾಜನ್ ಕೂಡ ಸೇರಿದ್ದಾರೆ ಮತ್ತು Pegasus spyware ಬಳಕೆಯ ಇತ್ತೀಚಿನ ಪ್ರಕರಣ ನಡೆದಿರೋದು ಕಳೆದ ಅಕ್ಟೋಬರ್ನಲ್ಲಿ ಅನ್ನೋದು ಈಗ ಬಯಲಾಗಿದೆ. ಅಂದ್ರೆ ಸರ್ಕಾರಿ ಪ್ರಾಯೋಜಿತ ಹ್ಯಾಕರ್ಗಳ ಬಗ್ಗೆ ಆಪಲ್ನಿಂದ ಒಂದು ಎಚ್ಚರಿಕೆ ಸಂದೇಶ ಬಂತಲ್ಲ, ಅದೇ ತಿಂಗಳಲ್ಲಿಯೇ ಈ ಗೂಢಚರ್ಯ ನಡೆದಿದೆ. ಈ ವಿಚಾರವನ್ನ ಈಗ ಬಯಲಿಗೆಳೆದಿರೋದು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಮತ್ತು the Washington post ಗುರುವಾರ ಪ್ರಕಟಿಸಿರೋ ಜಂಟಿ ತನಿಖಾ ವರದಿ. ದೇಶದ ಪತ್ರಕರ್ತರ ಮೇಲೆ ಪೆಗಾಸಸ್ ಮೂಲಕ ಗೂಢಚರ್ಯ ನಡೀತಾ ಇತ್ತು ಅನ್ನೋದು ಈಗ ಸಾಬೀತಾಗಿದೆ. ಸರ್ಕಾರದ ಬಗ್ಗೆ ವಿಮರ್ಶಾತ್ಮಕವಾಗಿ ಬರೆಯುವ, ಸರ್ಕಾರದ ಅತ್ಯಾಪ್ತ ಬಂಡವಾಳಶಾಹಿಗಳ ಕುರಿತು ಸತ್ಯ ಬಯಲು ಮಾಡುವಂತಹ ಪತ್ರಕರ್ತರಿಗೆ ಈಗ ಇಲ್ಲಿ ಸುರಕ್ಷತೆ ಇಲ್ಲ ಅನ್ನುವಂತಹ ಆತಂಕಕಾರಿ ವಿಚಾರ ಮತ್ತೊಮ್ಮೆ ದೃಢಪಟ್ಟಿದೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಮತ್ತು the Washington post ವರದಿಯ ಪ್ರಕಾರ ಸಿದ್ಧಾರ್ಥ್ ವರದರಾಜನ್ ಮತ್ತು the Organised Crime and Corruption Report Project ಅಂದ್ರೆ OCCRP Dakshina Asia ಸಂಪಾದಕ ಆನಂದ್ ಮಂಗ್ನಾಲೆ ಅವರು ತಮ್ಮ ಐಫೋನ್ಗಳಲ್ಲಿ Pegasus spyware ನ ಇತ್ತೀಚಿನ ದಾಳಿಗೆ ತುತ್ತಾದಂತಹ ಪತ್ರಕರ್ತರಲ್ಲಿ ಸೇರಿದ್ದಾರೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಸೆಕ್ಯೂರಿಟಿ ಲ್ಯಾಬ್ ನಡೆಸಿದ ವಿಧಿವಿಜ್ಞಾನ ತನಿಖೆಗಳು ಈ ವಿಚಾರವನ್ನ ಖಚಿತಪಡಿಸಿವೆ, ದೃಢಪಡಿಸಿವೆ. ಈ ಹಿಂದೆ ಕೂಡ ಪತ್ರಕರ್ತರು, ಪ್ರತಿಪಕ್ಷ ನಾಯಕರು, ಹೋರಾಟಗಾರರ ವಿರುದ್ಧ Pegasus spyware ಅನ್ನ ಬಳಸಿ ಗೂಢಚಾರ ನಡೆಸಲಾಗಿತ್ತು ಅನ್ನೋದು ವಿವಾದಕ್ಕೆ ಕಾರಣ ಆಗಿತ್ತು. ಆಗಲೂ ಪತ್ರಕರ್ತ ಸಿದ್ಧಾರ್ಥ್ ವರದರಾಜನ್ ಈ ಸ್ಪೈವೇರ್ ದಾಳಿಗೆ ತುತ್ತಾಗಿದ್ರು. ಪೆಗಾಸಸ್ ಅನ್ನ ವಿಶ್ವದಾದ್ಯಂತ ಸರ್ಕಾರಗಳು ತಮ್ಮ ಟೀಕಾಕಾರರನ್ನ ಗೂಢಚರ್ಯೆಗೆ ಒಳಪಡಿಸಲು ಬಳಸ್ತಾ ಇರೋದಾಗಿ ಜುಲೈ 2021ರಲ್ಲಿ ಅಂತಾರಾಷ್ಟ್ರೀಯ ಮಾಧ್ಯಮ ಸಂಸ್ಥೆಗಳ ಒಕ್ಕೂಟ ವರದಿ ಮಾಡಿತ್ತು. ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ, ಸಿದ್ಧಾರ್ಥ್ ವರದರಾಜನ್ ಮತ್ತು ದಿ ವೈರ್ನ ಇನ್ನೊಬ್ಬ ಸಂಸ್ಥಾಪಕ ಸಂಪಾದಕ MK Venu ಸೇರಿದಂತೆ ಅನೇಕರ ವಿರುದ್ಧ ಈ ಸ್ಪೈವೇರ್ ಬಳಸಲಾಗಿರೋದು ಬಹಿರಂಗಗೊಂಡಿತ್ತು. ಭಾರತದಲ್ಲಿ 161 ಮಂದಿಯ ವಿರುದ್ಧ ಈ ಪೆಗಾಸಸ್ ಅನ್ನ ಬಳಸಿ ಬೇಹುಗಾರಿಕೆ ನಡೆದಿತ್ತು ಅಂತ the wire ವರದಿ ಮಾಡಿತ್ತು. ಭಾರತ ಸರ್ಕಾರ ಆರೋಪಗಳನ್ನ ನಿರಾಕರಿಸಿತ್ತು. ತಾವು Pegasus spyware ಅನ್ನ ಖರೀದಿಸಿದ್ದೇವೆಯೇ ಅಥವಾ ಅದನ್ನ ಬಳಸಿದ್ದೇವೆಯೇ ಅನ್ನೋದ್ರ ಬಗ್ಗೆ ಭಾರತ ಸರ್ಕಾರದ ಅಧಿಕಾರಿಗಳು ಇಲ್ಲಿ ತನಕವೂ ಸ್ಪಷ್ಟ ಅಥವಾ ಪಾರದರ್ಶಕ ಉತ್ತರವನ್ನ ನೀಡಿಲ್ಲ.
Pegasus spyware ಅನ್ನ ನೀಡುವಂತಹ ಇಸ್ರೇಲ್ನ NSO group ತಾನದನ್ನ ಸರ್ಕಾರಗಳಿಗೆ ಮಾತ್ರ ನೀಡ್ತಿರೋದಾಗಿ ಹೇಳಿದೆ. ಅಕ್ಟೋಬರ್ನಲ್ಲಿ ಆಪಲ್ ಅಲರ್ಟ್ ಬಂದ ಹೊತ್ತಲ್ಲಿ ಅಂತಹ ಸಂದೇಶ ಸ್ವೀಕರಿಸಿದವರ ಫೋನ್ಗಳ ವಿಧಿವಿಜ್ಞಾನ ವಿಶ್ಲೇಷಣೆಯನ್ನ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನ ಸೆಕ್ಯೂರಿಟಿ ಲ್ಯಾಬ್ ಕೈಗೆತ್ತಿಕೊಂಡಿತ್ತು. ವರದರಾಜನ್ ಮತ್ತು ಮಂಗ್ನಾಲಿ ಅವರ ಫೋನ್ಗಳಲ್ಲಿ Pegasus spyware ಚಟುವಟಿಕೆಯ ಕುರುಹುಗಳನ್ನ ಆ ಒಂದು ವಿಶ್ಲೇಷಣೆಯಲ್ಲಿ ಪತ್ತೆ ಹಚ್ಚಲಾಗಿತ್ತು. Adani ಗ್ರೂಪ್ ತನ್ನ ಷೇರುಗಳ ಬೆಲೆಗಳನ್ನ ಕೃತಕವಾಗಿ ಹೆಚ್ಚಿಸಿದೆ ಅನ್ನುವಂತಹ ಆರೋಪಗಳ ಕುರಿತು ಬರಹ ಸಿದ್ಧಗೊಳಿಸಿದಂತಹ ಸಂದರ್ಭದಲ್ಲೇ ಪೆಗಾಸಸ್ ದಾಳಿಯ ಪ್ರಯತ್ನಕ್ಕೆ ಮಂಗ್ನಾಲಿ ಗುರಿಯಾಗಿದ್ರು. ಸಿದ್ಧಾರ್ಥ್ ವರದರಾಜನ್ ಮತ್ತು ಮಂಗ್ನಾಲಿ ಅವರ ಫೋನ್ಗಳನ್ನ ಗುರಿಯಾಗಿಸಿದು ಒಬ್ಬನೇ ಪೆಗಾಸಸ್ ಬಳಕೆದಾರ ಅನ್ನೋದನ್ನ ಕೂಡ ಈ ಒಂದು ವಿಶ್ಲೇಷಣೆ ಬಯಲಿಗೆಳೆದಿದೆ. ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸ್ತಾ ಇರೋದಕ್ಕಾಗಿ ಭಾರತದಲ್ಲಿನ ಪತ್ರಕರ್ತರು ಕಾನೂನು ಬಾಹಿರ ಕಣ್ಗಾವಲು ಬೆದರಿಕೆಯನ್ನ ಎದುರಿಸ್ತಾ ಇರೋದು ಹೆಚ್ಚಾಗ್ತಾ ಇದೆ ಅನ್ನುವಂಥ ಆತಂಕವನ್ನ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನ ಸೆಕ್ಯೂರಿಟಿ ಲ್ಯಾಬ್ ಮುಖ್ಯಸ್ಥ ಡಾಂಚಾವೋ ಸಿಯರ್ಬೆಲ್ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಕರಾಳ ಕಾನೂನುಗಳಡಿ ಜೈಲುವಾಸ, ಸುಳ್ಳು ಆರೋಪಗಳು, ಕಿರುಕುಳ ಮತ್ತು ಬೆದರಿಕೆಗಳನ್ನ ಪತ್ರಕರ್ತರು ಎದುರಿಸ್ತಿದ್ದಾರೆ ಅನ್ನೋದನ್ನ ನಮ್ಮ ಇತ್ತೀಚಿನ ಅಧ್ಯಯನಗಳು ತೋರಿಸ್ತಾ ಇರೋದಾಗಿ ಅವರು ಹೇಳಿದ್ದಾರೆ. ಮತ್ತೆ ಮತ್ತೆ ಇಂಥ ಗೂಢಚರ್ಯ ವಿಚಾರ ಬಯಲಾಗ್ತಾ ಇದ್ರು ಭಾರತದಲ್ಲಿ Pegasus spyware ಬಳಕೆ ನಿಲ್ಲದಿರೋದು ನಾಚಿಕೆಗೇಡು. ಇದು ಮಾನವ ಹಕ್ಕುಗಳ ಉಲ್ಲಂಘನೆಯ ಬಗ್ಗೆ ನಿರ್ಭೀತ ಭಾವನೆಯನ್ನ ಹೆಚ್ಚಲು ಕಾರಣ ಆಗತ್ತೆ ಅಂತ ಸಿಯರ್ಬೆಲ್ ಹೇಳಿದ್ದಾರೆ. ಭಾರತದಲ್ಲಿ ಪೆಗಾಸಸ್ ಬಳಕೆ ಕುರಿತು ಸುಪ್ರೀಂ ಕೋರ್ಟ್ನ ತಾಂತ್ರಿಕ ಸಮಿತಿಯ ವರದಿಯಲ್ಲಿನ ಅಂಶಗಳನ್ನ ತಕ್ಷಣವೇ ಬಿಡುಗಡೆ ಮಾಡುವಂತೆಯೂ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಒತ್ತಾಯ ಮಾಡಿದೆ. 2021ರಲ್ಲಿ ಪೆಗಾಸಸ್ ದಾಳಿ ಆರೋಪಗಳ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ತಜ್ಞರ ಸಮಿತಿಯನ್ನು ರಚನೆ ಮಾಡಿತ್ತು. ಆಗಸ್ಟ್ 2022ರಲ್ಲಿ ಸಮಿತಿ ಪರೀಕ್ಷಿಸಿದಂಥ 29 ಫೋನ್ಗಳಲ್ಲಿ 5ರಲ್ಲಿ ಕೆಲವು ಮಾಲ್ವೇರ್ ಕಂಡು ಬಂದಿದ್ರು. ಅದು ಪೆಗಾಸಸ್ ಅನ್ನೋದು ಸ್ಪಷ್ಟ ಆಗಿರಲಿಲ್ಲ. ತಾಂತ್ರಿಕ ಸಮಿತಿಯ ವರದಿಯನ್ನ ಕೋರ್ಟ್ ಬಹಿರಂಗಗೊಳಿಸಲಿಲ್ಲ. ಆದ್ರೂ ಕೂಡ ಕೇಂದ್ರವು ವಿಚಾರಣೆಗೆ ಸಹಕಾರ ನೀಡ್ತಾ ಇಲ್ಲ ಅನ್ನುವಂಥ ವಿಚಾರ ಕೋರ್ಟ್ ಗಮನಕ್ಕೆ ಬಂದಿತ್ತು. ಭಾರತ ಸರ್ಕಾರ ಇತ್ತೀಚಿನ ವರದಿಗಳಲ್ಲಿ ಬಹಿರಂಗವಾಗಿರೋದು ಸೇರಿದಂತೆ ಉದ್ದೇಶಿತ ಕಣ್ಗಾವಲಿನ ಎಲ್ಲಾ ಪ್ರಕರಣಗಳ ಬಗ್ಗೆ ತಕ್ಷಣದ ಸ್ವತಂತ್ರ, ಪಾರದರ್ಶಕ ಮತ್ತು ನಿಷ್ಪಕ್ಷಪಾತ ತನಿಖೆ ನಡೆಸಬೇಕಿದೆ ಅಂತಾನೂ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳಿದೆ. ಇಲ್ಲಿ ಮತ್ತೊಂದು ವಿಚಾರ ಏನಂದ್ರೆ, ಅವತ್ತು ಅಕ್ಟೋಬರ್ನಲ್ಲಿ ಆಪಲ್ ಕಂಪನಿ ಸರ್ಕಾರ ಪ್ರಾಯೋಜಿತ ಹ್ಯಾಕರ್ಗಳ ಬಗ್ಗೆ ಎಚ್ಚರಿಸಿದಾಗ ಕೇಂದ್ರ ಸರ್ಕಾರ ಈ ಒಂದು ಆರೋಪವನ್ನ ನಿರಾಕರಿಸಿತ್ತು. ಎಲ್ಲರ ಅನುಮಾನದ ಕಣ್ಗಳು ತನ್ನತ್ತ ತಿರುಗಿರೋದನ್ನ ಮೋದಿ ಸರ್ಕಾರ ಸಹಿಸಿರಲಿಲ್ಲ. ಆರೋಪಗಳ ಬಗ್ಗೆ ಆಪಲ್ ವಿರುದ್ಧವೇ ದೂರಿದಂತಹ ಸರ್ಕಾರ ತನಿಖೆ ನಡೆಸುವ ಮಾತಾಡಿತ್ತು. ಆದ್ರೆ ಅದೇ ಸರ್ಕಾರ ಆಪಲ್ ಕಂಪನಿಯ ಮೇಲೆಯೇ ಒತ್ತಡ ಹೇರ್ತಾ ಇರುವಂತಹ ವಿಚಾರವನ್ನ ಕೂಡ ವಾಷಿಂಗ್ಟನ್ ಪೋಸ್ಟ್ ವರದಿ ಬಹಿರಂಗಪಡಿಸಿದೆ. ಆಪಲ್ ಕಂಪನಿಯಿಂದ ಅಂತಹ ಅಲರ್ಟ್ ಬಂದ ಬೆನ್ನಲ್ಲೇ ಭಾರತದ ಅಧಿಕಾರಿಗಳು ವಿದೇಶದಲ್ಲಿನ ಆಪಲ್ ಭದ್ರತಾ ತಜ್ಞರನ್ನ ನವದೆಹಲಿಗೆ ಕರೆಸ್ಕೊಂಡಿದ್ರು ಮತ್ತು ಸರ್ಕಾರಿ ಪ್ರಾಯೋಜಿತ ದಾಳಿ ಎಚ್ಚರಿಕೆಯನ್ನ ನಿರಾಕರಿಸುವ ಬಗೆಯ ಪ್ರಕಟಣೆಯನ್ನ ಕೊಡೋದಿಕ್ಕೆ ಕೇಳ್ಕೊಂಡಿದ್ರು ಅನ್ನೋದನ್ನ ವಾಷಿಂಗ್ಟನ್ ಪೋಸ್ಟ್ ವರದಿ ಹೇಳಿದೆ. ಮೋದಿ ಸರ್ಕಾರದ ಅಧಿಕಾರಿಗಳು ತೀವ್ರ ಅಸಮಾಧಾನಗೊಂಡಿದ್ರು ಅನ್ನೋದನ್ನ ಆ ಭದ್ರತಾ ಪರಿಣಿತ ಹೇಳಿರೋದ್ರ ಬಗ್ಗೆಯೂ ವರದಿ ಉಲ್ಲೇಖ ಮಾಡಿದೆ. ಆಪಲ್ ವಿರುದ್ಧವೇ ಆರೋಪ ಹೊರಿಸಿರುವ ಮತ್ತು ಅದರ ಮೇಲೆ ಒತ್ತಡ ಹೇರುವಂತಹ ಯತ್ನವನ್ನ ಕೇಂದ್ರ ಸರ್ಕಾರ ಮಾಡಿತ್ತು ಅನ್ನುವಂಥದ್ದು ಬಯಲಾಗಿದೆ.
ಆದರೆ ಇದೆಲ್ಲ ಕಟ್ಟುಕತೆ, ನಾವು ಆ ರೀತಿ ಮಾಡಿಯೇ ಇಲ್ಲ ಅಂತ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ತನ್ನ ಟೀಕಾಕಾರರನ್ನ, ತನ್ನನ್ನ ಪ್ರಶ್ನೆ ಮಾಡುವವರನ್ನ ನಿಯಂತ್ರಿಸಲು ಮತ್ತು ಅವ್ರೇನ್ ಮಾಡ್ತಿದ್ದಾರೆ ಎಂಬುದರ ಕಡೆ ಕಣ್ಣಿಡಲು ಅಕ್ರಮ ದಾರಿ ಬಳಸೋದು, ಮತ್ತೊಂದು ಕಡೆ ಅದು ಬಯಲಾಗ್ಬಿಟ್ರೆ ಅದನ್ನೇ ಸುಳ್ಳು ಅನ್ನುವಂತೆ ಬಿಂಬಿಸಲು ಇನ್ನೂ ಅಧಿಕಾರಯುತ ದಾರಿಗಳನ್ನ ಬಳಸೋದು ಇಲ್ಲಿ ನಡೀತಾ ಇದೆ ಅನ್ನೋದು ಸಾಬೀತಾಗ್ತಾ ಇದೆ. ಸತ್ಯವನ್ನ ಅಡಗಿಸುವ ಕೆಲಸವೇ ಇತ್ತೀಚಿನ ವರ್ಷಗಳಲ್ಲಿ ನಡೀತಾನೆ ಬಂದಿದೆ. ಸತ್ಯವನ್ನ ಹೇಳ ಹೊರಟವರನ್ನ ದಮನಿಸುವಂತಹ ಕೆಲಸ ಕೂಡ ನಿರಂತರ ಜಾರಿಯಲ್ಲಿ ಇದೆ ಅನ್ನೋದೇ ಕಳವಳಕಾರಿ ಸಂಗತಿಯಾಗಿದೆ. ಹೀಗೆ ತಮ್ಮ ವಿರೋಧಿಗಳು, ತಮ್ಮ ಟೀಕಾಕಾರರ ಮೇಲೆ ಅನುಮಾನದ ಕಣ್ಣಿಡೋದು ಕೂಡ ಸರ್ವಾಧಿಕಾರಿ ಮನಸ್ಥಿತಿಯ ಲಕ್ಷಣವೇ ಆಗಿದೆ ಅಲ್ವೇ? ಇದೆ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.